Hi hello friends, welcome to Dharavati foods. ನಾನಿವತ್ತು ನಿಮಗೆ ಅಕ್ಕಿಯ ಹಾಲ್ಬಾಯಿ ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ಇದು ತುಂಬಾ ಸಿಂಪಲ್ ಮತ್ತು ಈಸಿಯಾಗಿದೆ, ಯಾರು ಬೇಕಾದರೂ ಸುಲಭವಾಗಿ ಮಾಡ್ಬೋದು. ಇದಕ್ಕೆ ಒಂದು 3 ಗಂಟೆ ಅಕ್ಕಿಯನ್ನು ನೆನೆಸಿಟ್ಕೊಂಡಿದ್ದೆ. ನೀವು ಮನೆಯಲ್ಲಿ ಯಾವ್ದು ಬೇಕಾದರೂ ಮಾಮೂಲಿ ಅಕ್ಕಿಯನ್ನು ತಗೋಬೋದು. ಮತ್ತು ಒಂದು ತೆಂಗಿನಕಾಯಿ, 1 ಕಪ್ ಬೆಲ್ಲ ಮತ್ತು 1 ಸ್ಪೂನ್ ತುಪ್ಪ, 1 ಸ್ಪೂನು ಆಮೇಲೆ ಮತ್ತು ಒಂದು ಅರ್ಧ ಬಟ್ಲು ತುಪ್ಪ ಹಾಕಿದ್ದೆ ನಾನು ಬೇಯಿಸುವಾಗ. ನೀವು ಆವಾಗಲೇ ಹಾಕಿ, ಈಗ 1 ಸ್ಪೂನ್ ಸಾಕು. ಆಮೇಲೆ ಅಕ್ಕಿ, ನೆನೆಸಿದ ಅಕ್ಕಿ, ತೆಂಗಿನಕಾಯಿ, ಬೆಲ್ಲ ಏನು ನಾ ಎಲ್ಲ ತೋರಿಸಿದ್ನಲ್ಲ ಅದನ್ನೆಲ್ಲ ಹಾಕಿ ಗ್ರೈಂಡ್ ಮಾಡಿಬಿಡಿ. ತುಂಬ ನುಣ್ಣಗಿರಬೇಕು, ತರಿ ತರಿಯಾಗಿ ರುಬ್ಬೇಡಿ. ಎಷ್ಟು ಚೆನ್ನಾಗಿ ರುಬ್ತೀವೋ ನಾವು ಸಣ್ಣಗೆ ಅಷ್ಟು ಚೆನ್ನಾಗಿ ಹಾಲ್ಬಾಯಿ ಅಷ್ಟು ಚೆನ್ನಾಗಿ ಬರುತ್ತೆ. ನಾ ದೊಡ್ಡ ಮಿಕ್ಸರ್ ಜಾರಲ್ಲಿ ಗ್ರೈಂಡ್ ಮಾಡಿದೆ. ನೀವು ಬೇಕಾದರೆ ಸಣ್ಣ ಜಾರಲ್ಲಿ 2 ಸಲ ಮಾಡ್ಬೋದು, ಒಂದೇ ಸಲ ಆಗುತ್ತೆ ಅಂತ ನಾನು ಅದೇ ರೀತಿ ಮಾಡಿದೆ. ನಂತರ ಬಾಣಲೆಗೆ 1 ಸ್ಪೂನ್ ತುಪ್ಪ ಹಾಕಿ, ನಂತರ ಅದೇನು ಮಿಕ್ಸಿಯಲ್ಲಿ ಮಾಡಿಟ್ಟಿದ್ನೆಲ್ಲ, ಗ್ರೈಂಡ್ ಮಾಡಿಟ್ಟಿದ್ದು ಅದನ್ನು ಅದಕ್ಕೆ ಬಾಣಲೆಗೆ ಸುರಿದು ಚೆನ್ನಾಗಿ ಮಿಕ್ಸ್ ಮಾಡಿ ತಳ ಬಿಡಲಾರ್ದಂಗೆ ಕುದಿಸ್ಬೇಕು. ಮೇನ್ ಇದರಲ್ಲೇ ಇದೆ, ಸ್ವಲ್ಪ ಗಟ್ಟಿ ಆಗಿಬಿಡುತ್ತೆ ಬೇಗ ಬೇಗನೆ. ನಾವು ಬೇಳೆ ಹೊಡಿತೀವಲ್ಲ ಅದರಿಂದನೂ ಕಟ್ಗಿದು ಸ್ಪೂನ್ ಇರುತ್ತಲ್ಲ ಬೇಳೆ ಒಡೆಯೋದು, ಅದರಿಂದನೂ ಹಾಕಿ ಹಾಕಿ ತಿರುಗಿಸ್ಬೇಕು. ಆಮೇಲೆ ಈಗ ಸ್ಪೂನ್ ಸಹಾಯದಿಂದ ಮಾಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಅಷ್ಟು ಚೆನ್ನಾಗಿ ಬರುತ್ತೆ. ಆದರೆ ಸ್ವಲ್ಪ ತಿರುಗಿಸುವಾಗ ಸ್ವಲ್ಪ ಶಕ್ತಿ ಬೇಕು, ಸ್ವಲ್ಪ ಗಟ್ಟಿ ಆಗ್ತಾ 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 ಬರುತ್ತಲ್ಲ, ಏನು ಹೆದರಕ್ಕೋಬೇಡಿ, ಗಂಟಾಗೋದಿಲ್ಲ ಏನಿದಿಲ್ಲ. ಆ ಕಟ್ಗೆ ತೋರಿಸಿದ್ನಲ್ಲ, ಆ ಕಟ್ಗೆ ಸ್ಪೂನ್ದಿಂದ ಆಮೇಲೆ ತಿರುಗಿಸಿ ತಿರುಗಿಸಿ ಗಂಟಾಗ್ಲಾರ್ದಂಗೆ ಈ ಹದಕ್ಕೆ ತರಬೇಕು.
ಹಾಂ, ಈಗ ಆತು ಈಗ.
ಒಂದು 15 ನಿಮಿಷ ಸಾಕು. ನಂತರ ಒಂದೊಂದೇ ಸ್ಪೂನ್ ಒಂದೊಂದೇ ಸ್ಪೂನ್ ಒಂದು ಬಟ್ಲು ತುಪ್ಪ ಹಾಕಿದೆ ನಾನು. ಎಷ್ಟು ತುಪ್ಪ ಹಾಕ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ. ತಳ ಬಿಡುವ ಹಾಗೆ ತಳ ಬಿಟ್ಟು ಬರಬೇಕದು, ಅಲ್ಲಿವರೆಗೂ ಬೇಯಿಸ್ಬೇಕು. ಅಗಲವಾಗಿ ಒಂದು ಬಾಳೆ ಎಲೆ ಮೇಲೆ ಹಾಕಿ ತುಪ್ಪ ಸವರಿ ಅದಕ್ಕೆ ಹಾಕಿ ನಂತರ ಕಟ್ ಮಾಡಿಬಿಡ್ಬೇಕು.
ನಮ್ಮ ಮನ್ಯಾಗ ಒಂದು ಅಡ್ಗೆ ಮನೆ
ನೋಡಿ ಈ ಥರ ಬಂದಿದೆ ಹಾಲ್ಬಾಯಿ. ಇದೇ ಸರಿಯಾದ ಹದ. ತುಪ್ಪ ಹಾಕಿದ್ವಲ್ಲ ಅದಕ್ಕೆ ಮಿಂಚ್ತಾ ಇದೆ ನೋಡಿ ಹೇಗೆ.
ಹಾಂ, ಭಾರಿ ಮಾಡಿ
ಪ್ಲೀಸ್ ಫ್ರೆಂಡ್ಸ್, ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ ತಿಳಿಸಿ. ನಾನು ಒಬ್ಬ ಇಂಡಿಯನ್ ಮಹಿಳೆ, ನನಗೆ ಸಪೋರ್ಟ್ ಮಾಡಿ. ಇಂಡಿಯನ್ ಮಹಿಳೆಗೆ ದಯವಿಟ್ಟು ಸಪೋರ್ಟ್ ಮಾಡಿ. ಮತ್ತು ಲಾಸ್ಟ್ಗೆ ಏಲಕ್ಕಿ ಪೌಡ್ರ್ ಹಾಕಿದೆ. ಏಲಕ್ಕಿ ಪೌಡ್ರ್ ಹಾಕಿ ನಂತರ ಮತ್ತೊಂದಿಷ್ಟು ತುಪ್ಪ ಹಾಕಿದೆ. ಆ ಬಟ್ಲು ಏನು ತೋರಿಸಿದ್ನಲ್ಲ, ಆ ಬಟ್ಲು ತುಂಬ ತುಪ್ಪ ತೊಗೊಂಡಿದ್ದೆ ನೋಡಿ, ಅಷ್ಟೆಷ್ಟೇ ಉಳಿದಿದೆ. ತುಪ್ಪ ಹಾಕೋದು ತಿರುಗಿಸೋದು, ತುಪ್ಪ ಹಾಕೋದು ತಿರುಗಿಸೋದು ಮಾಡಿದೆ ನೋಡಿ. ಈ ಕನ್ಸಿಸ್ಟೆನ್ಸಿ ಬಂದರೆ ಕರೆಕ್ಟಾಗಿರೋದು. ನಂತರ ಬಾಳೆ ಎಲೆಗೆ ತುಪ್ಪ ಸವರಿ ಅದನ್ನು ಲತ್ತಿನ್ಗೆಯಿಂದ ಲಟ್ಟಿಸ್ಬೋದು ಅಥವಾ ಸುಡಿದು ಕೈಯೆಲ್ಲ ಕೆಂಪಗಾಗಿತ್ತು. ಬಿಸಿ ಇದ್ದಾಗ ಅಗಲವಾಗಿ ಹರಡಬೇಕು. ಆಮೇಲೆ ಚಾಕು ಸಹಾಯದಿಂದ ಕಟ್ ಮಾಡಿಬಿಡಿ, ಇಲ್ಲ ಲತ್ತಿನ್ಗೆಯಿಂದನೂ ನೀವು ಮಾಡ್ಬೋದು. ನೋಡಿ ಫ್ರೆಂಡ್ಸ್, ಕಟ್ ಮಾಡಿ ಸ್ವಲ್ಪ ಮೇಲೆ ಗೋಡಂಬಿ ಬಾದಾಮಿ ಕಟ್ ಮಾಡಿಟ್ಟಿದ್ದೆ. ಈ ಥರ ಬಂದಿದೆ. Thank you, thank you so much. Thank you watching the my video.